ಹೋಟೆಲ್ ಶೈಲಿಯಲ್ಲಿ ನೋಡಿ ಚಪಾತಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಈ ಥರ ಪದರೆ ಪದರೆ ಎಲ್ಲ ಚೆನ್ನಾಗಿ ಬಂದಿದೆ. ಈ ಥರ ಸಾಫ್ಟ್ನೆಸ್, ಸಾಫ್ಟಾಗಿ ನೋಡಿ ಎಷ್ಟು ಸಾಫ್ಟ್ ಇದೆಯೋ ನೋಡಿ. ಈ ಥರ ಪದರೆ ಬಂದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. Hi guys, welcome to Sukanya vlogs. ಬನ್ನಿ, ಇವತ್ತೊಂದು ಚಪಾತಿ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪು ಅಷ್ಟು ತೊಗೊಂಡಿದ್ದೀನಿ. ಇದನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈ ಹಿಟ್ಟು ಯಾವ ಥರ ಕಲಿಸ್ಕೋಬೇಕು, ಈ ಹೋಟೆಲ್ ಶೈಲಿಯಲ್ಲಿ ಯಾವ ಥರ ಕಲಿಸಿದ್ರೆ ಸಾಫ್ಟಾಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀವಲ್ವ, ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗತ್ತೆ. ನಾವು ಅದರ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕಾಗತ್ತೆ. ನೋಡಿ, ಒಂದೇ ಒಂದು ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದೇ ನಮಗೆ ಕ್ರಿಸ್ಪಿನೆಸ್ ಕೊಡುತ್ತೆ, ಕಲರು ಬ್ರೌನಿಷ್ ಚೆನ್ನಾಗಿರುತ್ತೆ ಇವಾಗ. ಇದಕ್ಕೆ ಇವಾಗ ಸ್ವಲ್ಪ ನೋಡಿ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದ ತುಂಬಾ ಮೃದು ಬರುತ್ತೆ ಈ ಚಪಾತಿ ಅನ್ನೋದು. ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ ಇದಕ್ಕೆ. ನಾವು ಆಯಿಲ್ ಕುಕ್ಕಿಂಗ್ ಯಾವುದು ಯೂಸ್ ಮಾಡ್ತೀವೋ, ಯಾವ ಥರದ ಆಯಿಲ್ ಆದ್ರೂ ಹಾಕ್ಬೋದು. ಕೆಲವರು ಕೊಬ್ಬರಿ ಎಣ್ಣೆ ಹಾಕ್ತಾರೆ. ನೋಡಿ, ಇದನ್ನು ಇವಾಗ ಫಸ್ಟಲ್ಲಿ ಒಂದು ಸಲ ಕಲಿಸ್ಕೊಂಬಿಡ್ಬೇಕು, ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ಈ ಹಾಲು ಈ ಸಕ್ಕರೆ ಹಾಕೋದ್ರಿಂದ ತುಂಬ ಮೃದು ಬರುತ್ತೆ, ಚೆನ್ನಾಗಿರುತ್ತೆ ಚಪಾತಿ. ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀವಲ್ಲ, ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ಇಡ್ಸತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ನಾವು ಕಲಿಸ್ಕೋಬೇಕಾಗತ್ತೆ. ಒಂದೇ ಸಲ ಜಾಸ್ತಿ ಹಾಕ್ಬಾರ್ದು.
ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈ ಗೋಧಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ರೇ ಚಪಾತಿ ಸಾಫ್ಟಾಗಿ ಬರೋದು. ನೋಡಿ, ಈ ಥರ ನಾದ್ಕೋಬೇಕಾಗತ್ತೆ. ನೀರು ಎತ್ಕೊಂಡು ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಇದು ಒಂಥರ ಸಾಫ್ಟ್ ಕೊಡೋದು, ಸಾಫ್ಟಾಗಿರೋ ಬರುತ್ತೆ ಚಪಾತಿ ಮಾಡಿದ್ಮೇಲೆ. ನೋಡಿ, ಕೈ ಕೂಡ ಅಂಟ್ತಾನೆ ಇಲ್ಲ. ಈ ಥರ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೋಡಿ, ಇದ್ರ ಮೇಲೆ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಬಿಡೋಣ. ಒಂದೆರಡು ನಿಮಿಷ ಹಂಗೆ ಬಿಟ್ಟರೆ ಸಾಕು. ನೋಡಿ, ಒಂದೆರಡು ನಿಮಿಷ ಮುಚ್ಚಿಟ್ಟಿದ್ವಲ್ವ, ನೋಡಿ ಯಾವ ಥರ ಸಾಫ್ಟಾಗಿದೆ. ಇನ್ನೂ ಸ್ವಲ್ಪ ಹೊತ್ತು ಇಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ, ಸಾಫ್ಟಾಗುತ್ತೆ. ಈ ಬೆಳಗ್ಗೆ ಟೈಮ್ ಆಗುತ್ತೆಲ್ಲ ಫಾಸ್ಟಾಗಿ ಮಾಡ್ಕೋಬೇಕಂದ್ರೆ ಎಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾದಿದ್ದಾಯ್ತಲ್ವ. ನೋಡಿ ಎಷ್ಟು ಸಾಫ್ಟಾಗಿದೆಯೋ.
ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಇದ್ರ ಮೇಲೇ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳೋದು. ನೋಡಿ, ಎಷ್ಟು ಸಾಫ್ಟ್ ಇದೆಯೋ. ನೋಡಿ, ಈ ಥರ ಬಾಲ್ಸ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟೆಲ್ಲ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೋಬೇಕು ಪುಡಿನ. ನೋಡಿ, ಈ ಥರ ಲಟ್ಟಣಿಗೆಯಿಂದ ಲಟ್ಸ್ಕೋಬೇಕಾಗತ್ತೆ. ನಾವು ಆಯಿಲು ಹಿಟ್ಟು ಕಲಿಸುವಾಗ ಹಾಕ್ಕೊಂಡೋದ್ರಿಂದ ಇವಾಗ ಅಂಟ್ಕೊಳ್ಳೋದಿಲ್ಲ ಆಯಿಲು. ಇಲ್ಲಾಂದರೆ ಆಯಿಲ್ ಥರ ಮೇಲೆ ಜಾಸ್ತಿ ಅಂಟ್ಕೊಳ್ಳುತ್ತೆ, ನಮ್ಮ ಕೈಗೂ ಅಂಟ್ಕೊಳ್ಳುತ್ತೆ, ಇಲ್ಲಿ ಹಿಟ್ಟನ್ನು ಜಾಸ್ತಿ ಹಿಡ್ಸತ್ತೆ. ನೋಡಿ, ಈ ಥರ ಒಂದು ಉದ್ದಿದ್ದಾಯ್ತಲ್ವ, ಒಂದು ಪ್ಲೇಟಿಗೆ ತಗೊಳ್ಳೋಣ ಇದು.
ನಾವು ಹಿಂಗೆ ಸಿಂಗಲ್ಲಾಗಿ ಬೇಕಾದ್ರೂ ಸುಟ್ಕೋಬೋದು. ಇದಕ್ಕೆ ಇವಾಗ ಆಯಿಲ್ ಹಾಕಿ, ನೋಡಿ ಇದಕ್ಕೆ ಆಯಿಲ್ ಹಾಕಿ ಈ ಲೇಯರ್ ಲೇಯರ್ ಬರೋ ಥರ ಮಕ್ಳಿಗೆ ಇದು ಇಷ್ಟ, ಈ ಥರ ಮಾಡಿಕೊಡ್ತೀನಿ ಮಕ್ಕಳಿಗೆ. ಈ ಥರ ಜಾಸ್ತಿ ಪ್ರೆಸ್ ಮಾಡ್ದಿರಾ ನಿಧಾನಕ್ಕೆ ಉಜ್ಕೊಂಡ್ರೆ ಅದು ಲೇಯರ್ ಲೇಯರೇ ಬರುತ್ತೆ. ಎಷ್ಟು ಉಜ್ಜಿದ್ದಾಯ್ತಲ್ವ, ಇವಾಗ ಸುಡೋದು ತೋರಿಸ್ತೀನಿ ಬನ್ನಿ. ಹೆಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ ನೋಡಿ. ಇದಂತೂ ತುಂಬ ವೆಯ್ಟ್ ಇದೆ. ಈ ಹೆಂಚು ತುಂಬ ಚೆನ್ನಾಗಿರುತ್ತೆ ನಮಗೆ ರೊಟ್ಟಿಗಾಗಲಿ, ಚಪಾತಿಗಾಗಲಿ, ದೋಸೆಗಾಗಲಿ, ಒಬ್ಬಟ್ಟು ಯಾವುದು ಮಾಡಬೇಕಾದ್ರೂ ನಾನು ಇವಾಗ ಇದನ್ನೇ ಯೂಸ್ ಮಾಡೋದು. ಹೆಂಚು ಕಾದಿದೆ. ಈ ಥರ ತಿರುಗಿಸ್ಕೊಂಡಾಗಿದೆ. ಇದಕ್ಕೆ ಸ್ವಲ್ಪ ಇವಾಗ ಆಯಿಲ್ ಹಾಕೊಳ್ಳೋಣ. ನಾವು ಆಯಿಲ್ ಕಮ್ಮಿ ಯೂಸ್ ಮಾಡ್ತಾಯಿದ್ದೀವಿ, ಅದಕ್ಕೆ ಸ್ವಲ್ಪ ಆಯಿಲಲ್ಲೇ ಎಲ್ಲ ಸುಟ್ಕೊತಾ ಇದ್ದೀನಿ ನೋಡಿ.
ನೋಡಿ, ಈ ಥರ ತಿರುಗಿಸ್ಬೇಕು. ಒಂದೆರಡು ಸಲ ತಿರುಗಿಸಿದ್ರೇ ಸಾಕು. ನೋಡಿ, ಈ ಥರ ಬಬಲ್ಸ್ ಬರ್ತಾಯಿದೆ. ಇದು ನಾವು ಶುಗರ್ ಹಾಕೋದ್ರಿಂದ ಈ ಥರ ರೆಡ್ ಕಲರ್ ಬಾಲ್ಸ್ ಚೆನ್ನಾಗಿ ಬರುತ್ತೆ. ಚಟ್ನಿ ಜೊತೆ, ಇದು ಪಲ್ಯದ ಜೊತೆ, ಮತ್ತು ಆಲೂಗಡ್ಡೆ ಸಾಗು ಇದೆಲ್ಲ ಚೆನ್ನಾಗಿರುತ್ತೆ ಈ ಚಪಾತಿಗೆ ಕಾಂಬಿನೇಷನ್ನು. ಕ್ಯಾರೆಟ್ ಪಲ್ಯ. ನೋಡಿ, ಎಷ್ಟಾಗಿದೆ ಅಲ್ವಾ? ಇವಾಗ ಲೇಯರ್ ಉಜ್ಜಿರೋದು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಫಸ್ಟ್ ಒಂದು ಸಲ ಲೈಟಾಗಿ ಬಿಸಿ ಆಗೋಷ್ಟೊತ್ತಿಗೆ ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಲೇಯರ್ಸ್ ಎಲ್ಲ. ನೋಡಿ, ಒಂದು ಸ್ವಲ್ಪ ಬಿಸಿ ಆಗಿದ ತಕ್ಷಣ ತಿರುಗಿಸ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ಬಬ್ಬಲ್ಸ್ ಥರ ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ ನೋಡಿ.
ನೋಡಿ, ಸರ್ವ್ ಮಾಡಾಗಿದೆ. ನೋಡಿ, ಇದು ಡಬಲ್ ಲೇಯರ್ ನಾವು ಫೋಲ್ಡ್ ಮಾಡಿ ಒಳ್ದಿದ್ವ. ನೋಡಿ, ನಾವು ಫೋಲ್ಡ್ ಮಾಡಿ ಉಜ್ಜಿದ್ದೀವಲ್ವ, ನೋಡಿ ಪದರೆ ಪದರೆ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆಯಾ ನೋಡಿ, ಇದೆಲ್ಲ ಕಾಣಿಸ್ತಾ ಇದೆ. ಮಕ್ಕಳಿಗೆ ಇದು ಇಷ್ಟ ಆಗುತ್ತೆ ಈ ಥರ ಪದರೆ ಪದರ ಉಜ್ಜಿಕೊಡೋದ್ರಿಂದ. ಈ ಥರ ಲೇಯರ್ಸ್ ಬಂದರೆ ಮಕ್ಳಿಗೂ ಇಷ್ಟ ಆಗುತ್ತೆ. ನೋಡಿ, ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನೋಡಿ, ಮನೇಲಿ ಟ್ರೈ ಮಾಡಿ ನೋಡಿ, ಇದೇ ಥರ ಟಿಪ್ಸ್ ಹಾಕಿ ಟ್ರೈ ಮಾಡಿ ನೋಡಿ, ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ಹಾಕಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.